ಗದ್ದೆಯಲ್ಲಿ ಮೇಯಲು ದನಗಳನ್ನು ಕಟ್ಟಲು ಹೋದ ವ್ಯಕ್ತಿಯೊಬ್ಬರ ಮೇಲೆ ಹೆಜ್ಜೇನುಗಳು ದಾಳಿ ನಡೆಸಿರುವ ಘಟನೆ ಪೊನ್ನಂಪೇಟೆ ತಾಲೂಕಿನ ಹುದಿಕೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೆಳ್ಳೂರು ಗ್ರಾಮದಲ್ಲಿ ನಡೆದಿದೆ. ಬೆಳ್ಳೂರು ಗ್ರಾಮದ ನಿವಾಸಿ ರಮೇಶ್ ಎಂಬುವರು ಬೆಳಗಿನ ವೇಳೆ ಎಂದಿನಂತೆ ತಮ್ಮ ಗದ್ದೆಯಲ್ಲಿ ದನಗಳನ್ನು ಕಟ್ಟಲು ತೆರಳಿದ್ದು, ಈ ಸಂದರ್ಭ ಹೆಜ್ಜೇನುಗಳು ದಾಳಿ ನಡೆಸಿವೆ. ಹೆಜ್ಜೇನು ದಾಳಿಯಿಂದ ತಪ್ಪಿಸಿಕೊಳ್ಳಲು ರಮೇಶ್ ಅವರು ತಮ್ಮ ಮನೆಯ ಕಡೆಗೆ ಓಡಿ ಬಂದಿದ್ದು, ಬಳಿಕ ಪ್ರಜ್ಞೆ ತಪ್ಪಿ ರಸ್ತೆ ಬದಿಯಲ್ಲಿ ಬಿದ್ದಿದ್ರು. ದನ ಕಟ್ಟಲು ಹೋದ ಪತಿ ತಡವಾದರೂ ಮನೆಗೆ ಬಂದಿಲ್ಲ ಅಂತ ರಮೇಶ್ ಅವರ ಪತ್ನಿ ತಶ್ಮಾ ಅವರು ರಮೇಶ್ ಅವರ ಮೊಬೈಲ್ಗೆ ಕರೆ ಮಾಡಿದ್ದಾರೆ. ಆದರೆ ಪತಿ ಕರೆಯನ್ನ ಸ್ವೀಕಾರ ಮಾಡದಿರುವುದನ್ನು ಗಮನಿಸಿ ತಮ್ಮ ಗದ್ದೆಗೆ ಹುಡುಕಿಕೊಂಡು ಹೋಗಿದ್ದಾರೆ. ಈ ವೇಳೆ ರಸ್ತೆ ಬದಿಯಲ್ಲಿ ಹೆಜ್ಜೇನು ದಾಳಿಗೆ ತುತ್ತಾಗಿ ರಮೇಶ್ ಗಂಭೀರ ಸ್ಥಿತಿಯಲ್ಲಿ ಬಿದ್ದಿರುವುದು ಕಂಡುಬಂದಿದೆ. ಬಳಿಕ ಬಿದ್ದಪ್ಪ ಹಾಗೂ ತಶ್ಮಾ ಅವರು ರಮೇಶ್ ಅವರನ್ನ ಚಿಕಿತ್ಸೆಗಾಗಿ ಪೊನ್ನಂಪೇಟೆಯ ರಾಮಕೃಷ್ಣ ಆಶ್ರಮದ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ನಾ ಬಾಳೆರ ತಶ್ಮಾ ತಪ್ಪರು. ಇನ್ನು ನಂಗೆ ಮನೆ ಕೆಲಸ ಮಾಡಿ ಇಂತು ಪಲಕ ಹಸ್ಬೆಂಡ್ ಇನ್ನು ಪೈ ಕೊಟ್ಟಕ್ಕೆ ಹೋಯ್ತಿಂತ. ಸುಮಾರು ನೇರ ಆಯ್ತು ಬಂತೇ ಇಲ್ಲ. ಪೈಯೆಲ್ಲ ಓಡಿ ಬಂತು ಮನೆ ನೋಟಕ್ಕೆ ಹಸ್ಬೆಂಡ್ ಕಂಡಿತ್ಲೆ. ಇಂದಿನ ನೋಟಕ್ಕೊಂದು ಪೋಚಿ ನಂಗೆ ನೋಟಕ್ಕೆ ಫುಲ್ ತೇನು ಒಂಚು ಕಚ್ಚಿ ರೋಡ್ ಸೈಡ್ ಬುದ್ಧಿ ತಿಂತು. ಇನ್ನು ಪಕ್ಕತ್ಲೆಲ್ಲ ಫೋನ್ ಮಾಡಿತ್ತು ನಂಗಡ ಮನೆ ಕರಳೆ ಕಿಂಡ್ಸ ಪಿಂಜ ಬಿದ್ದಪ್ಪ ಹಿಂಗೆಲ್ಲ ಬಂತು ಹಿಂಗೆಲ್ಲ ಹಾಸ್ಪಿಟಲ್ ಕೂಟೆ ಬತ್ತು ಅನ್ನಿಕ ಆಶ್ರಮಕ್ಕೆ ಟ್ರೀಟ್ಮೆಂಟ್ ಮಾಡಿ ಅಂದು ಪನ್ನಕತ್ಲೆ.
ಬೆಳಗ್ಗೆ 9:30 ಹೊತ್ತಿಗೆ ಹಸು ಕಟ್ಟಲಿಕ್ಕೆ ಹೋಗುವಾಗ ಗದ್ದೆ ಸೈಡಿನಿಂದ ಬಂದು ಜೇನುನೊಣ ಕಚ್ಚಿ ಒಂದು 3-5 ನೊಣ ಕಚ್ಚಿದೆ. ಆಗ ಆಶ್ರಮದಲ್ಲಿ ಅಡ್ಮಿಟ್ ಆಗಿದ್ದೀನಿ.
ನಮಸ್ಕಾರ, ನಾನು ಮನೋಹರ ಸ್ವಾಮಿ ಅಂತ ಹೇಳಿ ಬೆಳ್ಳೂರು ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೇನೆ. ಏನು ಹೆಜ್ಜೇನಿನ ಇತ್ತೀಚಿನ ದಿನಗಳಲ್ಲಿ ನಮ್ಮ ಗ್ರಾಮದಲ್ಲಿ ಭಾಳ ಹೆಜ್ಜೇನಿನ ಹಾವಳಿಯಾಗಿದೆ. ಈ 2-3 ವರ್ಷಗಳಿಂದ ಈ ರೀತಿ ರೈತರ ಮೇಲೆ 2-3 ಸರಿ ದಾಳಿ ಮಾಡಿದೆ. ಇವತ್ತಿನ ದಿನಗಳಲ್ಲಿ ಬೆಳಿಗ್ಗೆ ಬೆಳ್ಳೂರು ಗ್ರಾಮದ ರಮೇಶ್ ಎಂಬಾತನ ಮೇಲೆ ಬೆಳಿಗ್ಗೆ ಗದ್ದೆ ಹೋಗುವ ಸಂದರ್ಭದಲ್ಲಿ ಹೆಜ್ಜೆಯನ್ನು ಬಂದು ದಾಳಿ ಮಾಡಿ ಅವರನ್ನು ತಗೊಬಂದು ಈಗ ನಮ್ಮ ಪೊನ್ನಂಪೇಟೆ ಆಶ್ರಮದಲ್ಲಿ ಅಡ್ಮಿಟ್ ಮಾಡಿದ್ದಾರೆ ಗ್ರಾಮಸ್ಥರೆಲ್ಲ ಸೇರಿ. ಆದ್ದರಿಂದ ಇದು ಇವಾಗ ರೈತರಿಗೆ ಗದ್ದೆಗಾಗಲಿ ತೋಟಕ್ಕಾಗಲಿ ಹೋಗುವಂಥ ಸಂದರ್ಭದಲ್ಲಿ ಭಾಳ ತೊಂದರೆ ಆಗ್ತಾಯಿದೆ. ಇದರಿಂದ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯ ಸೂಕ್ತವಾದ ಒಂದು ಕ್ರಮವನ್ನು ಕೈಗೊಳ್ಳಬೇಕಂತ ಹೇಳ್ತಾ ನಮ್ಮ ಗ್ರಾಮಸ್ಥರ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ.